ನಮ್ಮೆಲ್ಲರ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಮತ್ತೆ ಬರ್ತಿದ್ದಾರೆ. ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಡಲು ಅಂಗೈಯಲ್ಲಿ ಪುನೀತ್ ರಾಜ್ಕುಮಾರ್ ನೋಡೋಕೆ ರೆಡಿಯಾಗಿ appu ಆ್ಯಪ್ ಟ್ರೈಲರ್ ಬಗ್ಗೆ ಸಿಹಿ ಸುದ್ದಿ ಕೊಟ್ಟ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. appu ಆ್ಯಪ್ ಟ್ರೈಲರ್ ಬಗ್ಗೆ ಸಿಹಿ ಸುದ್ದಿ ಕೊಟ್ಟ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. appu ಸಮ ಸಮಗ್ರ ಮಾಹಿತಿ ಕುರಿತಾದಂಥ ಆ್ಯಪ್ ಶೀಘ್ರದಲ್ಲೇ ಬಿಡುಗಡೆಯಾಗಲಿದೆ ಅಂತೆ. ಮತ್ತೆ ಅಪ್ಪುವನ್ನ ಪಿ ಆರ್ ಕೆ ಆ್ಯಪ್ ಮೂಲಕ ಕಣ್ತುಂಬಿಕೊಳ್ಳಲು ರೆಡಿಯಾಗಿರಿ. appu ಆ್ಯಪ್ ಟ್ರೈಲರ್ ಅಕ್ಟೋಬರ್ ಹದಿನೆಂಟರಂದು ರಿಲೀಸ್ ಆಗಲಿದೆ. ಈಗಾಗಲೇ ಪುನೀತ್ ರಾಜ್ಕುಮಾರ್ ಅವರನ್ನು ನಾವೆಲ್ಲ ಕಳೆದುಕೊಂಡು ನಾಲ್ಕು ವರ್ಷವೇ ಕಳೆದೋಗಿದೆ. ಆದರೂ ಸಹಿತ ಅಭಿಮಾನಿಗಳ ಮನಸ್ಸಲ್ಲಿ ಹಸಿಯಾಗಿಯೇ ಇದೆ ಪುನೀತ್ ರಾಜ್ಕುಮಾರ್ ಅವರ ನೆನಪುಗಳು. ಆ್ಯಪ್ನಲ್ಲಿ ಪುನೀತ್ ರಾಜ್ಕುಮಾರ್ ಕುರಿತ ಕಂಪ್ಲೀಟ್ ಮಾಹಿತಿ ಇರಲ್ ಇರಲಿದೆ ಅಂತೆ. ಆ ನಗು, ಅವರ ನೆನಪುಗಳನ್ನು ಒಂದೇ ಕಡೆ ಹಿಡಿದಿರುವಂಥ ಆ್ಯಪ್ ಇದು. ಆ್ಯಪ್ ಲಾಂಚ್ ಮಾಡಲಿದ್ದಾರಂತೆ D C M D K Shivakumar ಅವರು.
ಅಭಿಮಾನಿಗಳಿಂದ ಅಭಿಮಾನಿಗಳಿಗಾಗಿ appu ಕನಸೊಂದು ನನಸಾಗುತ್ತಿದೆ. ಹೊಸ ಬೆಳಕೊಂದು ಮತ್ತೆ ಮೂಡಲಿದೆ, ಒಂದು ಪವರ್ಫುಲ್ ಬೆಳಕು.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ, ಆಡಿಸಿ ಏನು.
ಅಭಿಮಾನ, ನಗು, ನೆನಪುಗಳೆಲ್ಲ ಒಂದೇ ವೇದಿಕೆಯಲ್ಲಿ ಸೇರುವ ಸಮಯ. ಅಭಿಮಾನಿಗಳಿಂದ ಅಭಿಮಾನಿಗಳಿಗಾಗಿ appu ಕನಸೊಂದು ನನಸಾಗುತ್ತಿದೆ. ಹೊಸ ಬೆಳಕೊಂದು ಮತ್ತೆ ಮೂಡಲಿದೆ, ಒಂದು ಪವರ್ಫುಲ್ ಬೆಳಕು.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ, ಆಡಿಸಿ ಏನು.
ಅಭಿಮಾನ, ನಗು, ನೆನಪುಗಳೆಲ್ಲ ಒಂದೇ ವೇದಿಕೆಯಲ್ಲಿ ಸೇರುವ ಸಮಯ.